ಅದ್ಭುತವಾಗಿ ಮಾಡಿದ್ದಾರೆ ಸ್ಟೋರಿ. ನಮ್ಮ ಎಂ ಎಂ ಓಬಳೇಶ್ ಅಂತೇಳಿ ನನ್ನ ಸೋದರ. ಮೊಟ್ಟೆ ಮೊದಲನಾಗಿ ನಾನು ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ದೀನಿ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಸ್ಟೋರಿ ಕೂಡ ಹಂಗೆ ಇದೆ. ಈ ಪಿಕ್ಚರಲ್ಲಿ ಅರ್ಥ ಆಗಿದೆ ಏನಂದರೆ, ಒಂದು ಅನುಮಾನ ಅನ್ನೋದು ಭಾಳ ಡೇಂಜರ್, ಕ್ಯಾನ್ಸರ್ ಇದ್ದಂಗೆ ಅದು. ಯಾರೇ ಆಗಲಿ ಅನುಮಾನ ಇಲ್ದಂಗೆ ಜೀವನ ಸಾಕ್ತಾರೆ. ಇವಾಗ ಅನುಮಾನ ಹಿಡ್ಕೊಂಡು ಇಬ್ಬರು ಲೈಫೇ ಸ್ಪಾಯ್ಲ್ ಮಾಡ್ಕೊಂಡಿದ್ದಾರೆ. ಆ ಒಳ್ಳೆ ಮೆಸೇಜ್ ತೊಗೊಂಡು ಬಂದಿದ್ದಾರೆ. ಆ ಭಗವಂತನ ಆಶೀರ್ವಾದ, ನಾಡಿನ ಜನತೆ ಆ ಓಬಳೇಶ್ ಮೇಲಿದ್ದು, ಅದೇ ರೀತಿ ವಿಜಯ್ ಕುಮಾರ್ ಹೀರೋ ಆಗಿ ಮಾಡಿದ್ದಾರೆ ಅವ್ರ ತಮ್ಮ. ಆ ಭಗವಂತನ ಆಶೀರ್ವಾದದಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗಬೇಕು. ಆ ತಾಯಿ ದುರ್ಗಾ ತಾಯಿ ಆಶೀರ್ವಾದ ಅವ್ರ ಮೇಲೆ ಇರಬೇಕಂತೇಳಿ ಹೇಳ್ತಾ, ಅದೇ ರೀತಿ ಈ ಚಿತ್ರತಂಡದವ್ರಿಗೆ ಎಲ್ಲರಿಗೂ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಇವತ್ತೇನು ಯಾಳ್ಪಿ ಚಿತ್ರ ಭಾಳ ಅದ್ಭುತವಾಗಿ ಒಂದು ನಿರ್ದೇಶನ ಆಗಿರ್ಬೋದು, ಡೈರೆಕ್ಷನು, ಸ್ಕ್ರೀನ್ ಪ್ಲೇ, ಆಮೇಲೆ ಬಂದಿರೋ ಪಿಕ್ಚರೈಸೇಷನ್ ಭಾಳ ಅದ್ಭುತವಾಗಿದೆ. ಇವಾಗ ನೋಡೋರು ಯಾರಿಗೂ ಇವರು ಅದರಲ್ಲಿ ಫಸ್ಟ್ ಟೈಮ್ ಹೀರೋಗಿ ಮಾಡ್ತಾಯಿದ್ದಾರೆ, ಫಸ್ಟ್ ಟೈಮ್ ಡೈರೆಕ್ಟ್ರಾಗಿ, ಫಸ್ಟ್ ಟೈಮ್ ಹೀರೋಯಿನ್ ಅಂತ ಯಾರಿಗೂ ಅನಿಸಲ್ಲ. ಒಂದು ಒಳ್ಳೆ ಒಂದು 3 ತಾಸು, 2.5 ತಾಸು ಚಿತ್ರಮಂದಿರದಲ್ಲಿ ಕುಂದಿರ್ಸ್ಬೇಕನ್ನೋ ಅಷ್ಟು ಈಸಿ ಅಲ್ಲ. ಅದನ್ನು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಇಡೀ ಬಳ್ಳಾರಿ ಜನತೆ ಅವ್ರ ಮೇಲೆ ಆಶೀರ್ವಾದ ತೋರಿಸಿ ಮುಂದಿನ ದಿನಗಳಲ್ಲಿ ಅವರೇನು ಮುಲ್ಲರ್ಪೇಟ್ ಶಂಕರ್ ಅಂತ ಒಂದು ಮೂವಿ ಮಾಡ್ತಾಯಿದ್ದಾರೆ. ಅದ್ರಿಗೂ ಎಲ್ಲರೂ ಆಶೀರ್ವಾದ ಇರಬೇಕು. ಎಲ್ಲರ ಪ್ರೋತ್ಸಾಹದಿಂದ ಮುಂದಿನ ದಿನಗಳಲ್ಲಿ ಬಳ್ಳಾರಿನಲ್ಲೂ ಒಂದು ಯುವಕರ ತಂಡ ಒಳ್ಳೆ ಅದ್ಭುತವಾದ ಒಂದು ಚಿತ್ರೀಕರಣ ಮಾಡ್ತಾಯಿದ್ದಾರೆ ಅಂತೇಳಿ ಇಡೀ ಕರ್ನಾಟಕ ಗೊತ್ತಾಗಬೇಕು. ಕಲಾವಿದರಿಗೆ ಎಲ್ಲರೂ ಪ್ರೋತ್ಸಾಹ ಮಾಡಬೇಕಂತೇಳಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೇನೆ.
ಇನ್ನೇನು ಬೇಕು ನನಗೀಗ, ನನ್ನಲ್ಲಿ ನೀನೇ ಇರುವಾಗ.
ಕೃಷ್ಣ ಕೃಷ್ಣ, ರಾಧಾ ಏನಾದ್ರೂ ಇಷ್ಟ ಆದ್ರೆ ಅವ್ರು ಕರ್ಕೊಂಡು ಹೋಗ್ತಾರಂತಲ್ಲ.
24 ಗಂಟೆ ಒಳಗೆ ಅವಳಾಗ ಅವಳೇ ಬಂದು ನನ್ನ ಜೊತೆ ಮಲಗ್ಬೇಕು.
ನಾನು ನಿನಗೆ ಮಾಡಿರೋ ದ್ರೋಹಕ್ಕೆ ನನಗೆ ಯಾರು ಶಿಕ್ಷೆ ಕೊಡ್ತಾರೆ?
ಸರ್, ಕಥೆಯ ಬಗ್ಗೆ ನನ್ನ ಅಭಿಪ್ರಾಯ ಅಂತಂದರೆ, ನನ್ನ ಸಿನಿಮಾಗೆ ನನ್ನ ಕಥೆನೇ ಹೀರೋ. ಕಥೆನೇ ಹೀರೋ ಆದಮೇಲೆ ಇನ್ನು ಬಂದಿರೋ ಆರ್ಟಿಸ್ಟ್ಗಳೆಲ್ಲ ನನಗೆ ಅದಕ್ಕಂತೂ ಜೀವ ಕೊಡುವಂಥ ಒಂದು ಲೈಕ್ ಪ್ರಾಪರ್ಟೀಸ್ ಅಂತ ನಾನು ನಂಬ್ತೀನಿ. ಯಾಕಂದರೆ ಇದು ಪ್ರತಿಯೊಂದು ಸೀನ್ ಸೀನ್ಗೂ, ಪ್ರತಿಯೊಂದು ಶಾಟ್ ಶಾಟ್ಗೂ ನಾನು ಫಸ್ಟು ಕಥೆನ ಬಿಲ್ಡ್ ಮಾಡ್ಕೊಂಡ್ಮೇಲೆ, ಆ ಕಥೆಯಲ್ಲಿ ಆ ಕ್ಯಾರೆಕ್ಟರ್ಸ್ನ ಇನ್ವಾಲ್ವ್ ಮಾಡಿಸಿದ ಮೇಲೆ ಬರೋ ರಿಸಲ್ಟ್ ಏನಿರುತ್ತಲ್ವ, ನಾವು 100% ಕೊಟ್ಟಾಗ ಜನ ಈಗ ಹೇಳಿದ್ರು ಕೆಲವರು, ಜನನ ಕೂಡ್ಸೋದಿದೆಯಲ್ವಾ ಫಸ್ಟಿಂದ ಎಂಡಿಂಗ್ವರೆಗೂ ಯಾವುದೇ ಸ್ಟಾರ್ ಕ್ಯಾಸ್ಟ್ ಇಲ್ಲದೆ ಅದು ಹೊಸಬ್ರು ಅನ್ನೋ ಒಂದು ಸಿನಿಮಾದಲ್ಲಿ ಕೂಡ್ಸೋದಿದೆಯಲ್ವ, ಅದು ತುಂಬ ದೊಡ್ಡ ಸಾಧನೆ ಅಂತ ಹೇಳಿದ್ರು. ಇನ್ನು ಇದಕ್ಕಿಂತ ನಮಗೆ ಇನ್ನು ಯಾವುದು ಬೇಕು, ಇನ್ನು ಇದಕ್ಕಿಂತ ಖುಷಿ ಇನ್ನೇನಿಲ್ಲ. ದಯವಿಟ್ಟು ಇದು ನೈಜ ಘಟನೆ ಅಂತಂದರೆ ಅಟ್ಲೀಸ್ಟ್ ಅಂದರೆ ಒಂದು 5% ಅಷ್ಟೇ ಇದು ಒಂದು ರಿಯಲ್ ಸ್ಟೋರಿ. ಇನ್ನು ಉಳಿದಿರೋ 95% ನಾನು ಕಾಲ್ಪನಿಕವಾಗಿ ನಾನು ಈ ದೃಶ್ಯ ಕಾವ್ಯವನ್ನು ರೂಪಿಸ್ಕೊಂಡಿದ್ದೀನಿ. ಈಗ ಬಳ್ಳಾರಿ, ಈಗ ನೋಡಿ ನಮ್ಮ ಸಿನಿಮಾ ಏನಂತಂದರೆ, ಉಮಾ ಥಿಯೇಟ್ರಲ್ಲಿ 22 ಡೇಸ್ ಆಯಿತು. ಗಂಗಾ ಥಿಯೇಟ್ರಲ್ಲಿ ನಾವು ಪ್ರೀಮಿಯರ್ ಶೋ ಹಾಕಿದ್ವಿ. ಶಿವ ಥಿಯೇಟ್ರಲ್ಲಿ ಫಸ್ಟ್ ಡೇ 4 ಶೋ ಹೌಸ್ಫುಲ್ ಆಗಿತ್ತು. ಈಗ ಮತ್ತೆ SLN ಮಾಲಲ್ಲಿ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ಈ ಯಾಳ್ಪಿ ಸಿನಿಮಾ ಇಷ್ಟೂ ಥಿಯೇಟ್ರ್ಗಳನ್ನು, ರಾಘವೇಂದ್ರ ಥಿಯೇಟ್ರಲ್ಲೂ ನಮ್ಮ ಸಿನಿಮಾ ಆಡಿತು, ಇಷ್ಟೂ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಆಡಿದೆ. ಅದು ತುಂಬ ಖುಷಿ ಆಗ್ತಾ ಇದೆ. ಈಗ SLN mall ಸರದಿ, ಇಲ್ಲೂ ಸಹ ಎಲ್ಲ ಕಡೆ ಎಲ್ಲ ಥಿಯೇಟ್ರಲ್ಲೂ ಎಲ್ಲ ಶೋಗಳಿಗೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಕಾರಣ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಕಂಟೆಂಟ್ ಇದೆ.
ಇಲ್ಲ ಸರ್, ಸ್ಟಾರ್ಟಿಂಗಲ್ಲಿ ರೆಸ್ಪಾನ್ಸ್ ಹೆಂಗೆ ಬರುತ್ತೆ ಅಂತ ಸ್ವಲ್ಪ ಭಯ ಇತ್ತು ಸರ್. ಬಟ್ ಮೂವಿ ನೋಡಿದ್ಮೇಲೆ ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಟೇಕ್ಸ್ ಅಂದರೆ ತುಂಬ ಯಾವ ತಗೊಂಡಿಲ್ಲ ಸರ್, ಒನ್ ಆರ್ ಟೂ ಟೇಕಲ್ಲಿ ಮುಗಿದೋಗ್ಬಿಡ್ತು ಸರ್. ನೆಕ್ಸ್ಟ್ ಮೂವಿ ನನ್ನ ಮೂವಿ ಮುಲ್ಲೇರ್ಪಟ್ಟಿ ಶಂಕರ್ ಅಂತ ಹೇಳ್ಬಿಟ್ಟು sir. Sir, same team sir.
Almost.
ಅದು ಕೂಡ real story sir.
It's been month together. ಇನ್ನೂ ಜನ ಬರ್ತಿದ್ದಾರೆ ಅಂದರೆ feels grateful and thank you so much for the support. ಹಿಂಗೆ ಸಪೋರ್ಟ್ ಮಾಡಿ, ಇನ್ನು ಮೂವಿ ಬಂದು ನೋಡಿ ಅಂತ ಹೇಳ್ತೀನಿ. ಕ್ಯೂರಿಯಾಸಿಟಿ ಇತ್ತು ಫಸ್ಟಿಗೆ, ಅಂದರೆ ನನಗೆ ಓಲ್ ಸ್ಟೋರಿ ಏನು ಗೊತ್ತಿರಲಿಲ್ಲ, ನನ್ನ ಸೀನ್ಸ್ ಏನು ಅಷ್ಟೇ ಗೊತ್ತಿತ್ತು. ಬಟ್ ಮೂವಿ ನೋಡಿದಾಗ I was so excited. ಅವ್ರ ಹೋಲ್ ಫ್ಯಾಮ್ಲಿನೇ ತುಂಬ ಸಪೋರ್ಟ್ ಮಾಡಿದೆ. ಯಾ, ಟೋಟಲಿ ಫುಲ್ ಸಪೋರ್ಟ್.
ನಮ್ಮ ತಮ್ಮನವ್ರು ಮಾಡಿರ್ತಕ್ಕಂಥದ್ದು, ನಮ್ಮ ತಮ್ಮನ ನಿರ್ದೇಶನ ಮತ್ತು ನಮ್ಮ ತಮ್ಮ, ಚಿಕ್ಕ ತಮ್ಮ, ಮಧ್ಯೆ ಇರ್ತಕ್ಕಂಥ ತಮ್ಮ ಕ್ಯಾಮ್ರಾಮನ್ ಮಾಡಿರ್ತಕ್ಕಂಥದ್ದು. ಮಂತ್ರ ಚಿಕ್ಕವನು ತುಂಬ ಆ್ಯಕ್ಟಿವ್ ಆಗಿ ಅದರಲ್ಲಿ ಪಾರ್ಟಿಸಿಪೇಷನ್ ಮಾಡಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಒಬ್ಬ ಹೀರೋ. ಸೊ ಮೊದಲನೇ ಒಂದು ಹೆಜ್ಜೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೇಕಾದಷ್ಟು ಇವತ್ತಿರ್ತಕ್ಕಂಥ ನುರಿತ ನಿರ್ದೇಶಕರು ಇವರೆಲ್ಲರಿಗಿಂತ ಮಿಂಚಿ ಮಾಡಿರ್ತಕ್ಕಂಥ ನಮ್ಮ ತಮ್ಮನವರು ಯಶಸ್ವಿಯಾಗಿ ಎರಡನೇ ಒಂದು ಚಿತ್ರ ಇವಾಗೇನು ಮಿಲ್ಲರ್ಪೇಟ್ ಶಂಕರ್ ಅಂತ ತೆಗಿತಾ ಇದ್ದಾರೆ, ಅದು ಯಶಸ್ವಿ ಆಗ್ತದೆ ಅಂತ ನಾನು ಅವರ ಮುಂದಿನ ದಿನಗಳದ ಎಲ್ಲ ಹಾರೈಸ್ತಾ, ಇವಾಗ ಆಗಿರ್ತಕ್ಕಂಥ ಯಾಳ್ಪಿ ಚಿತ್ರ ಮತ್ತು ಅದರ ತಂಡದ ಹಿಂದೆ ಮುಂದೆ ಪರದೆಯ ಹಿಂದೆ ದುಡಿದಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಅವರಿಗೆ ಶುಭವಾಗಲಿ.
ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ದೆ ನಮ್ಮ ಬಳ್ಳಾರಿಯವ್ರ ಸಿನಿಮಾ ಅಂತೇಳಿ. ಬಟ್ ಸಿನಿಮಾ ನೋಡಿದ ಮೇಲೆ ಮಾತ್ರ ಸ್ವಲ್ಪ ಇನ್ನೂ ನಾನು ಇದರಲ್ಲಿದ್ದೀನಿ. ಫಸ್ಟ್ ಟೈಮ್ ಡೈರೆಕ್ಟರ್ ಇವರು ಅಂತ ನನಗೆ ಅನಿಸ್ತಾನೇ ಇಲ್ಲ. ಒಂದೊಂದು ಶಾಟು ಚೆನ್ನಾಗಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಮೈಂಡಿಂದ ಹೋಗ್ತಾನೇ ಇಲ್ಲ. ಫಸ್ಟ್ ಸಿನಿಮಾನೇ ಈ ಥರ ಮಾಡಿದ್ದಾರೆ ಅಂದರೆ ನನಗೆ ನೆಕ್ಸ್ಟ್ ವರ್ಡ್ಸ್ ಹೇಳೋಕ್ಕಾಗ್ತಾ ಇಲ್ಲ. ಬಟ್ ಅವ್ರ ಆ್ಯಕ್ಟರ್ ಮಾತ್ರ one of the best acting ಮಾಡಿದ್ದಾರೆ ವಿಜಯ್ ಚಕ್ರವರ್ತಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಭಾಳ ಚೆನ್ನಾಗಿದೆ. ಓವರ್ ಆಲ್ ಸಿನಿಮಾ ಮಾತ್ರ ಭಾಳ ಚೆನ್ನಾಗಿದೆ.
ಫಸ್ಟ್ ಆಫ್ ಆಲ್ ಡೈರೆಕ್ಟರ್ ಅವ್ರದ್ದು first cinema actually, but first cinema ಹಂಗಿಲ್ಲ ಸರ್. ಆ್ಯಕ್ಚುಲಿ ಅದು ಸೂಪರಾಗಿ ಸ್ಕ್ರೀನ್ ಪ್ಲೇ, ಸ್ಟೋರಿ ಆಗಲಿ, ನಮ್ಮ ಡೈರೆಕ್ಟರ್ ಎಲ್ಲ ಮಾಡಿದ್ದಾರೆ. ಸೊ ಹೀರೋ ಕೂಡ ವಿಜಯ್ ಚಕ್ರವರ್ತಿ ಇದ್ದಾರಲ್ಲ, ಅವ್ರದ್ದು ಕೂಡ ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್. ಸೊ ಎಲ್ಲರೂ ಬಳ್ಳಾರಿ ಜನತೆಯವರು ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು ಸಿನಿಮಾಗೆ ಅಂತ ಹೇಳಕತ್ತೀನಿ ಸರ್. ನೆಕ್ಸ್ಟು ಹೀರೋಯಿನಿಯವರು ಕೂಡ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ನಮ್ಮ ಬಳ್ಳಾರಿ ಎಲ್ಲ ಜನತೆಯವರು ಎಲ್ಲಿ ಬಂದು ಸಪೋರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಪಿಕ್ಚರ್ ಆಗಲಿ ಎಂಕರೇಜ್ಮೆಂಟ್ ಮಾಡ್ಬೇಕು ಸರ್ ಎಲ್ಲರೂ ಸೇರಿ. ಸೊ ನಾನೇನಂತಂದರೆ ಬೇರೆ ಸಿನಿಮಾ ಈಗ ಫಸ್ಟಿಂದ ಲಾಸ್ಟ್ವರೆಗೆ ಸೀನ್ಸ್ ಗೊತ್ತಾಗುತ್ತೆ ಸರ್, ಈ ಸೀನ್ ಯಾವಾಗ ಈ ಸೀನ್ ಅಂತ. ಬಟ್ ಈ ಯಾಳ್ಪಿ ಸಿನಿಮಾನಲ್ಲಿ ಸರ್ ಸೀನ್ಸ್ ಗೊತ್ತಾಗಂಗಿಲ್ಲ ನಮಗೆ. ಫಸ್ಟಿಂದ ಲಾಸ್ಟ್ವರೆಗೆ ಸೀಟ್ನಲ್ಲಿ ಟ್ವಿಸ್ಟ್ ಇರುತ್ತೆ ಸರ್, ನಾವು ಗೆಸ್ ಮಾಡೋಂಗಿಲ್ಲ. ಸೊ ನಾನೇನಂತೀನಿ ಅಂದರೆ ಬಳ್ಳಾರಿ ಜನತೆ ಒಂದು ಸಾರಿ ವಿಸಿಟ್ ಮಾಡಿ, ಸಿನಿಮಾ ನಿಮಗೆ ತುಂಬಾ ಚೆನ್ನಾಗಿರುತ್ತೆ.
ಸಾಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಬೆಟರ್ ಆಪ್ಷನ್ ಇದೆ. ಅಂದರೆ ಅದರಲ್ಲಿ ಸ್ಟೋರಿ ಮತ್ತು ಸಾಂಗ್ ಅಂದರೆ ಇಷ್ಟ ಅಂತಂದರೆ ಇದರಲ್ಲಿ ಸ್ಟೋರಿ ಮೇನ್ ಹಂಗೆ ಸ್ಟೋರಿ, ಬಟ್ ಸ್ಟೋರಿ ಸಾಂಗ್ಸು ಚೆನ್ನಾಗಿದೆ.
ಬಳ್ಳಾರಿಯಲ್ಲಿ ಇನ್ನೂ ಯಾವತ್ತೂ ಆಗಿಲ್ಲ ಈ ಥರ ಸ್ಟೋರಿ, ಬಟ್ ಯಾವ ಥರ ಆಗಿಲ್ಲ. ಅದ್ರ ಕೂಡ ತುಂಬ ತುಂಬ ಹಂಗೆ ಇಷ್ಟ ಆಗಿತ್ತು ನಂಗೆ.
ಸರ್, ಯಾಳ್ಪಿ ಮೂವಿ ಅಲ್ಟಿಮೇಟ್ ಇದೆ ಸರ್. ಇದು ಪ್ರೆಸೆಂಟ್ ಲವ್ ಸಿಚುವೇಶನಲ್ಲಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಬಟ್ ಲವ್ ಮಾಡೋದ್ರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು ಸರ್ ಮೂವಿಯಲ್ಲಿ. ಅದು ಮಾತ್ರ ಹೈಲೈಟ್ ಮಾಡಿದ್ದಾರೆ. ಡೈರೆಕ್ಟರ್ ಓಬಳೇಶ್ ಸರ್ ಡೈರೆಕ್ಷನ್ ಎಲ್ಲ ಸೂಪರ್ ಆಗಿದೆ, ಅಲ್ಟಿಮೇಟ್ ಇದೆ ಮೂವಿ. ವಿಜಯ್ ಸರ್ನು ಚೆನ್ನಾಗಿ ಮಾಡಿದ್ದಾರೆ ಸರ್, ಆ್ಯಕ್ಟರ್ ಸೂಪರ್ ಇದೆ.
मैं मूवी टाइम से, movie time cinemas private limited से अनुराग आलूवालिया, यहाँ का यूनिट हेड बल्लारी का। और जब हमारे को अप्रोच किया गया इस मूवी के लिए, तो हमें बड़ी, मतलब पहले तो हमें बड़ा असमंजस हुआ कि अचानक से, मतलब थर्सडे के दिन कैसे कोई बोल रहा है पिक्चर लगाने के लिए। लेकिन जब इन्होंने हमें वो क्लिपिंग दिखाया तो हमें बहुत पसंद आया और दीपक गंगाधर जी का नाम जुड़ा हुआ, जो वन ऑफ the best, मतलब known distributor in film industry हैं दीपक गंगाधर जी। तो हमें मूवी का कंटेंट बहुत अच्छा लगा इनिशियली जब हमने वो देखा हमने पेन ड्राइव में। आज हमने जब मूवी देखा तो हमें मतलब आउट ऑफ the world दिखा कि ऐसा भी एक नए डायरेक्टर, नया एक्टर, नया एडिटर ऐसा कुछ कर सकते हैं। मतलब direction top of the line है, editing top of the line है, एक्टिंग का अलग ही लेवल है। एक स्टोरी लाइन कभी बीच में ऐसा नहीं होता कि ब्रेक हो रहा है, स्टोरी लाइन कॉन्टिन्यूस एक इंटरेस्ट बना के रख रहा है और क्लाइमैक्स तो आउट ऑफ the world है। इस वजह से हमने अभी शो इंक्रीज़ किया है, इवनिंग का एक शो और इंक्रीज़ किया है और मोस्ट प्रोबेबली एक और शो इंक्रीज़ करेंगे, मतलब तीन शो हम कर देंगे इसका बढ़ाकर। और सब कुछ बल्लारी से है तो बल्लारी की पब्लिक इंटरेस्टेड रहेगी यहाँ पर देखने के लिए। हम एक्सपेक्ट करते हैं कि they'll do good business for the movie as well as they'll do good in other coming movies also. They are planning for one more big film. So surely we will put up that film in other properties also, like in Bengaluru we have many properties, 18 properties we have. तो बेंगलुरु में लगाएंगे हम, दावणगिरी लगाएंगे, यहाँ पर भी लगाएंगे और अच्छी तरीके से इसको।